ಯಾಕಂತ ಹೇಳಿದ್ರೆ ಇಲ್ಲಿ ಕೈ ಹಿಡಿದಿರೋದು ಯಾರು ಹೇಳಿ? ಉತ್ತರ ಕರ್ನಾಟಕದ ಮಣ್ಣಿನ ಮಕ್ಕಳು, ಹುಲಿಗಳು. ನನಗೆ ಉತ್ತರ ಕರ್ನಾಟಕ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬಾನೇ ಖುಷಿ. ಸುಮಾರು ಇಪ್ಪತ್ತು ವರ್ಷಗಳಿಂದ ನಿರಂತರ ನನಗೆ ಒಡನಾಟ. ಬಾಗಲಕೋಟೆ, ಬಿಜಾಪುರ, ಜಮಖಂಡಿ, ರಾಯಚೂರು, ಬೆಳಗಾಮು, ಗುಲ್ಬರ್ಗ, ಯಾದಗಿರಿ ಎಲ್ಲ ಜಿಲ್ಲೆಯಲ್ಲೂ ಹೋಗಿದ್ದೀನಿ. ಉತ್ತರ ಕರ್ನಾಟಕದ ಜನ ಅಂತ ಹೇಳಿದ್ರೆ ನನ್ನ ಜೀವ ನನ್ನ ಆಟಲ್ಲಿ ಇಟ್ಕೊಂಡಿದ್ದೀನಿ ಬಂಧುಗಳೇ. ಹಾಗಾಗಿ ಈ ಕೋರ ಸಿನಿಮಾದ ಸಾಂಗ್ನ ಇಲ್ಲೇ ಬಿಡುಗಡೆ ಮಾಡ್ಬೇಕಂತೇಳಿ ನನ್ನ ಸಹೋದರ ಶಿವಲಿಂಗು ದೊಡ್ಡಿಗುಂಬರ್ಗೆ ಹೇಳಿದಾಗ, ಅಣ್ಣ ಇಲ್ಲ, ಇಲ್ಲೇ ನಾವು ಕಾರ್ಯಕ್ರಮ ಮಾಡೋಣ, ಇಲ್ಲೇ ಬಿಡುಗಡೆ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ಈ ಒಂದು ಸಾಂಗ್ನ ಇಲ್ಲೇ ಬಿಡುಗಡೆ ಮಾಡಿದೀವಿ. ತುಂಬಾ ಖುಷಿ ಆಯ್ತದೆ. ಕೋರ ಅಂತ ನಾವು ನೆನ್ಸ್ಕೊಂಡ್ರೆ ನಮ್ಮ ಕಣ್ಮುಂದೆ ಬರೋದು ಸ್ವಾಮಿ ಕೊರಗಜ್ಜ ಸ್ವಾಮೀಜಿಯವರು. ಕೊರಗಜ್ಜ ಸ್ವಾಮೀಜಿ ಆಶೀರ್ವಾದದಲ್ಲಿ ಕೋರ ಅಂತ ಒಂದು ಸಿನಿಮಾನ ನಿರ್ಮಾಣ ಮಾಡಿದ್ದೀನಿ. ಅದರಲ್ಲೂ ನನ್ನ ತಂದೆ ತಾಯಿ, ನನ್ನ ತಾಯಿ ರತ್ನಮ್ಮ ಮೂವೀಸ್ ಬ್ಯಾನರಲ್ಲಿ ಇವತ್ತು ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ಬಂಧುಗಳೇ. ಇವತ್ತು ಈ ಒಂದು ಉತ್ತರ ಕರ್ನಾಟಕದಲ್ಲಿ ಈ ಒಂದು ಹಾಡನ್ನ ಬಿಡುಗಡೆ ಮಾಡಿದ್ದೀವಿ. ಇಡೀ ನನ್ನ ಸಿನಿಮಾ ಕೋರ ತಂಡದ ಎಲ್ಲರೂ ಬಂದಿದ್ದಾರೆ. ಈ ಒಂದು ಕೋರ ಸಿನಿಮಾ ಅಂತ ಹೇಳಿದ್ರೆ ನಿಜವಾಗ್ಲೂ ಒಂದು ಅದ್ಭುತ ಕಂಟೆಂಟ್ನ ಇಟ್ಕೊಂಡು ಸಾಕಷ್ಟು ಶ್ರಮವನ್ನು ಪಟ್ಟು ಈ ಚಿತ್ರಕ್ಕೆ ಡೈರೆಕ್ಷನ್ ಮಾಡಿದಂತ ನನ್ನ ಆತ್ಮೀಯ ಸಹೋದರ ಒಟ್ಟ ಶ್ರೀ ಅವರು, ಅದೇ ರೀತಿ ತುಂಬಾ ಶ್ರಮ ಪಟ್ಟು ಹಾರ್ಡ್ ವರ್ಕ್ ಮಾಡಿ ಸಾಕಷ್ಟು ಡೂಪ್ ಇಲ್ಲದೆ ರೋಪ್ ಇಲ್ಲದೆ ರಿಯಲ್ ಆಗಿ ಫೈಟ್ ಮಾಡಿದಂತ ನನ್ನ ತಮ್ಮ ಸುನಾಮಿ ಕಿಟ್ಟಿ, ಅದ್ರ ಜೊತೆಗೆ ಈ ಸಿನಿಮಾಗೆ ನಟಿಯಾಗಿ ಸಾಥ್ ಕೊಟ್ಟಂತ ನನ್ನ ಸಹೋದರಿ ಚರಿಷ್ಮಾ ಅವರು, ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನನ್ನ ಇನ್ನೊಬ್ಬ ಸಹೋದರ ಕಲರ್ಸ್ ಕನ್ನಡ ಡ್ಯಾನ್ಸ್ ಮಾಸ್ಟರ್ ಜಗಿಯವರು, ಮತ್ತೆ ನಮ್ಮ ವಿನಯ್ ಅವರು, ಮತ್ತೆ ದೇವಸೇನ ಅವರು, ದೀಕ್ಷಾ ಅವರು, ಮತ್ತೆ ಕೋಲಾರ ಸಿನಿಮಾದ ನಮ್ಮ ಪ್ರೊಡ್ಯೂಸರ್ ನಾರಾಯಣ್ ಗೌಡ್ರು, ಮತ್ತೆ ನಮ್ಮ ಈ ಸಿನಿಮಾದ ಫೈಟ್ ಮಾಸ್ಟರ್ ಚಿನ್ನಯ್ಯ ಅವರು, ಈ ಸಿನಿಮಾಗೆ ಇವತ್ತೇನ್ ನೀವು ಸಾಂಗ್ ನೋಡಿದ್ರೆ ಅದಕ್ಕೆ ಸಾಂಗ್ನ ರೀ ರೆಕಾರ್ಡಿಂಗ್ ಮಾಡಿದಂತ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೇಮಂತ್ ಅವರು, ಮತ್ತೆ ಇಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಭಿಮಾನಿಗಳು, ಮತ್ತೆ ಈ ಒಂದು ಕನ್ನಡ ಹಬ್ಬದ ಜೊತೆಗೆ ನಮ್ಮ ಸಿನಿಮಾ ಸಾಂಗ್ನ ರಿಲೀಸ್ ಮಾಡಿದಂತ ಎಲ್ಲ ಬನಹಟ್ಟಿ ಎಲ್ಲ ನನ್ನ ಪ್ರೀತಿಯ ಮುಖಂಡರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಿಮ್ಮೆಲ್ಲರೂ ನಾನು ಮನಸ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಕೋರ ಸಿನಿಮಾ ಅಂತ ಹೇಳಿದ್ರೆ ಇವತ್ತು ನಾನು ಕೋರ ಸಿನಿಮಾನ ಐದು ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಮಾಡ್ತಾ ಇದ್ದೀನಿ. Pan India movie.
ನಾನು ಈ ಸಿನಿಮಾನ ಪ್ಯಾನ್ ಇಂಡಿಯಾ ಮಾಡ್ತೀನಿ ಅಂತ ನನಗೆ ನಂಬಿಕೆ ಇರಲಿಲ್ಲ. ಆದರೆ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ಇವತ್ತು ಒಂದು ಒಳ್ಳೆ ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಇವತ್ತು ತೆಲುಗು ಮತ್ತು ತಮಿಳು ಆಲ್ರೆಡಿ ನಮ್ಮ ಸಿನಿಮಾ ಸೇಲ್ ಆಯಿತು. ನಮ್ಗೆ ಏನಪ್ಪ ಖುಷಿ ಅಂತ ಹೇಳಿದ್ರೆ, ಒಂದು ಕನ್ನಡ ಸಿನಿಮಾನ ಇವತ್ತು ಬೇರೆ ರಾಜ್ಯದಲ್ಲಿ ತಗೊಂಡು ಇವತ್ತು ಸಿನಿಮಾನ ರಿಲೀಸ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇಡೀ ನಮ್ಮ ಸಿನಿಮಾ ನಾವು ಗೆದ್ದಿದ್ದು ಅಂತ ಅರ್ಥ. ಹಾಗಾಗಿ ಈ ಒಂದು ಕೋರ ಸಿನಿಮಾದ ಸಾಕಷ್ಟು ನಮ್ಮ ಮಟನ್ ಆಗಿರ್ಬೋದು, ಚರಿಷ್ಮಾ ಆಗಿರ್ಬೋದು, ಮುನಿಯವರಾಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಸಿದ್ಧಿಯವರಾಗಿರ್ಬೋದು, ಎಲ್ಲರೂ ತುಂಬಾ ಹಾರ್ಡ್ ವರ್ಕ್ ಮಾಡಿ ಈ ಒಂದು ಕೋರ ಸಿನಿಮಾ ನಾವೆಲ್ಲ ನಿರ್ಮಾಣ ಮಾಡಿದ್ದೀವಿ. ತುಂಬಾ ಕಷ್ಟಪಟ್ಟಿದ್ದೀವಿ. ನಾವು ಕಳೆದ ಬಾರಿ ಟೀಸರ್ ರಿಲೀಸ್ ಮಾಡಿದಾಗ ನಮ್ಮ ಧ್ರುವ ಸರ್ಜಾ ಅವರು ನಮ್ಮ ಬೆಂಗಳೂರು ಅಶೋಕ ಸ್ಟಾರ್ ಹೋಟ್ಲಲ್ಲಿ ರಿಲೀಸ್ ಮಾಡಿದ್ರು. ಆ ಟೀಸರ್ ಬಿಟ್ಟಾಗ ಇಡೀ ಕರ್ನಾಟಕ ರಾಜ್ಯದಂತ ಒಂದು ಒಳ್ಳೆ ಸಂಚಲನ ಉಂಟಾಯ್ತು. ಅವತ್ತು ನಮ್ಗೆ ಗೊತ್ತಾಯ್ತು, ಇಲ್ಲ ಈ ಸಿನಿಮಾದಲ್ಲಿ ಏನೋ ಒಂದು ಒಳ್ಳೇದಾಗುತ್ತೆ, ಸಿನಿಮಾ ನಮ್ಮ ಕೈ ಹಿಡಿತೆ, ನಮ್ಮ ಕನ್ನಡ ಜನ ನಮ್ಮ.